ಇನ್ನು ಮೆಜೆಸ್ಟಿಕ್ನಲ್ಲಿ ನಿಂತಲ್ಲೇ ನಿಂತಿರುವಂಥ KSRTC ಬಸ್ಗಳು, ಡಿಪೋಗಳಿಂದ ಬಸ್ ನಿಲ್ದಾಣಕ್ಕೆ ಬಾರದಂಥ ಹೆಚ್ಚು ಬಸ್ಗಳು. ಸೊ ಬಸ್ಗಳಿಗಾಗಿ ಈಗ ಸಾವಿರಾರು ಪ್ರಯಾಣಿಕರು ಕಾದು ಕೂತಿದ್ದಾರೆ. ಇಂದು ಬೆಳಗ್ಗೆಯಿಂದಲೇ ಬಸ್ಗಳಿಲ್ಲದೆ ಜನ ಪರದಾಡ್ತಾ ಇದ್ದಾರೆ. KSRTC bus ನಿಲ್ದಾಣ ಬೆಂಗಳೂರಿನಲ್ಲಿ ಹಲವಾರು ಜಿಲ್ಲಾ ಕೇಂದ್ರಗಳಿಗೆ ಹಾಗೆ ಹೊರ ರಾಜ್ಯಗಳಿಗೂ ಕೂಡ ಕನೆಕ್ಟ್ ಆಗುವಂಥ ಬಸ್ಗಳು. ಸೊ ನಾವೀಗ ದೃಶ್ಯದಲ್ಲಿ ನೋಡ್ತಿರೋ ಹಾಗೆ BMTC ಹಾಗೆ ಇನ್ನೊಂದು ಕಡೆ KSRTC ಎರಡೂ ಕೂಡ ಪ್ರಮುಖವಾದಂಥ ಜಂಕ್ಷನ್. ಸೊ ಇಲ್ಲಿಂದ ಹೊರಡುವಂಥ ಬಸ್ಗಳ ಸಂಖ್ಯೆ ಬಹಳ ವಿರಳ ಆಗಿದೆ. ಸೊ ಈಗ ಮೆಜೆಸ್ಟಿಕ್ನ KSRTC bus ನಿಲ್ದಾಣದಿಂದ ಪ್ರದೀಪ್ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಪ್ರದೀಪ್, ಈಗ KSRTC ಬಸ್ಗಳ ಓಡಾಟ ಅಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಕಂಡು ಬರ್ತಾ ಇದೆಯಾ? ಬೇರೆ ಬೇರೆ ಜಿಲ್ಲಾ ಕೇಂದ್ರಗಳಿಗೆ ಹೋಗುವಂಥವ್ರು ಬೆಳಗ್ಗೆ ಕಾಯ್ತಾ ಇದ್ರು. ಸೊ ಈಗ ಓಡಾಟ ಇದೆಯಾ ಹೇಗೆ?
ಅವಿನಾಶ, ಸಾರಿಗೆ ಮುಷ್ಕರದ ಹಿನ್ನೆಲೆ ಇವತ್ತು KSRTC bus ನಿಲ್ದಾಣಗಳಲ್ಲಿ ಕೇವಲ ಬೆರಳೆಣಿಕೆಯಷ್ಟು ಬಸ್ಗಳು ಮಾತ್ರ ಇರುವಂತದ್ದು. ಅಂದ್ರೆ ರಾತ್ರಿ ಪಾಳಿಯ ಬಸ್ಗಳೇನಿದೆ ಅದು ಮಾತ್ರ ಇರುವಂತದ್ದು. ನಿನ್ನೆ ಮಧ್ಯಾಹ್ನ ಡ್ಯೂಟಿಗೆ ಬಂದಿರುವಂತಹ ಕಂಡಕ್ಟರ್ ಮತ್ತೆ ಡ್ರೈವರ್ಗಳಿರ್ಬೋದು, ಅಥವಾ ರಾತ್ರಿ ಬಂದಿರುವಂತವ್ರು ಇರ್ಬೋದು, ಮತ್ತೆ ಬೇರೆ ಜಿಲ್ಲೆಗಳಿಂದ ಇಲ್ಲಿಗೆ ಬಂದು ಮತ್ತೆ ಅವರು ವಾಪಸ್ ಹೋಗ್ಬೇಕಾಗಿರುವಂತಹ ಕೆಲವೊಂದು ಬಸ್ಗಳು ಮಾತ್ರ ಈ KSRTC bus ನಿಲ್ದಾಣದಲ್ಲಿ ಕಾಣ್ತಾ ಇರುವಂತದ್ದು. ದೃಶ್ಯದಲ್ಲಿ ನೀವು ನೋಡ್ಬೋದು, ಈ ಒಂದು ಏನು ಬೇರೆ ಬೇರೆ ಜಿಲ್ಲೆಗಳಿಗೆ, ಧರ್ಮಸ್ಥಳ ಆಗಿರ್ಬೋದು, ಮಡಿಕೇರಿ ಮತ್ತೆ ಚಿತ್ರದುರ್ಗ ಈ ಭಾಗಗಳಿಗೆ ಇಲ್ಲಿಂದ ಪ್ರಮುಖವಾಗಿ ಬಸ್ಗಳು ತೆರಳ್ತಾ ಇತ್ತು ಪ್ರತಿನಿತ್ಯ. ಆದರೆ ಇವತ್ತು ಈ ಒಂದು ಅಂಕಣಗಳಲ್ಲಿ ಸಂಪೂರ್ಣವಾಗಿ ಬಸ್ಗಳು ಖಾಲಿಯಾಗಿ ನಿಂತಿರುವಂತದ್ದು. ಅಂದ್ರೆ ನನ್ನ ಎಡಭಾಗದಲ್ಲಿ ಈಗ ನೀವು ನೋಡ್ಬೋದು ಒಂದು ಎಲೆಕ್ಟ್ರಿಕ್ ಬಸ್ಸು ಮತ್ತೆ ಆ ಕಡೆ ಒಂದು ಐರಾವತ ಕ್ಲಬ್ ಕ್ಲಾಸ್ ಇರುವಂತದ್ದು. ಅಂದ್ರೆ ಇವು ರಾತ್ರಿ ಪಾಳಿಯ ಬಸ್ಗಳಾಗಿರುವಂತದ್ದು. ಇವರು ಬೇರೆ ಜಿಲ್ಲೆಗಳಿಂದ ಇಲ್ಲಿಗೆ ಬಂದಿದ್ದಾರೆ. ಈಗ ಮತ್ತೆ ಆ ಜಿಲ್ಲೆಗೆ ವಾಪಸ್ ಹೋಗಿ ಅವರ ತಮ್ಮ ಡ್ಯೂಟಿಯನ್ನ ಕ್ಲೋಸ್ ಮಾಡ್ಕೋಬೇಕಾಗಿರೋದು. ಅಂದ್ರೆ ಈ ಒಂದು KSRTC bus ನಿಲ್ದಾಣದಲ್ಲಿ ಬೆಳಿಗ್ಗಿನ ಜಾವದ ನಂತರ, ಅಂದ್ರೆ 6 ಗಂಟೆಯ ನಂತರ ಯಾವುದೇ ರೀತಿಯಂತಹ ಬಸ್ಗಳ ಸಂಚಾರ ಇಲ್ಲ ಅಂತ ಹೇಳ್ಬೋದು. ಜೊತೆಗೆ ಈಗ ಇಲ್ಲೊಂದು ಬಸ್ ನಿಂತಿದೆ, ಇದು ಸುಮಾರು ಅರ್ಧ ಗಂಟೆಯಿಂದನೂ ಸಹ ಇಲ್ಲೇ ನಿಂತಿರುವಂತದ್ದು. ಸಾಕಷ್ಟು ಸಾರ್ವಜನಿಕರು ಇಲ್ಲಿ ಈಗ ಬಸ್ಗಳಿಗೋಸ್ಕರ ಪರದಾಟವನ್ನ ಮಾಡ್ತಾ ಇರ್ಬೇಕಾದ್ರೆ ಈ ಒಂದು ಬಸ್ಗಳೆಲ್ಲ ಮುಖಾಂತರ ಈಗ ಜನರು ಈಗ ತೆರಳ್ತಾ ಇರುವಂತದ್ದು. ಈಗ ಬಸ್ಗಳಲ್ಲೇ ನಾನು ಜನರನ್ನ ಮಾತಾಡಿಸ್ತೀನಿ. ಸರ್, ಈಗ ಎಷ್ಟೊತ್ತಿಂದ ಕಾಯ್ತಾ ಇದ್ದೀರಾ ಬಸ್ಗೆ? ಬಸ್ ನಿಮ್ಗೆ ಸಿಕ್ಕಿದೆಯಾ, ಹೋಗುತ್ತೆ ಅಂತ ಹೇಳಿದಾರಾ?
ಹೋಗುತ್ತೆ ಅಂತ ಹೇಳಿದ್ದಾರೆ. ಒಂದು ಗಂಟೆಯಿಂದ ಕಾಯ್ತಿದ್ದೀವಿ.
ಎಲ್ಲಿಗೆ ಹೋಗುತ್ತೆ ಬಸ್ ಇದು?
ಹಾಸನ.
ನೀವು ಎಷ್ಟೊತ್ತಿಂದ ಕಾಯ್ತಾ ಇದ್ದೀರಾ ಬಸ್ಗೆ?
ಒಂದು ಗಂಟೆಯಿಂದ ಕಾಯ್ತಿದ್ದೀವಿ.
ಓಕೆ, ಹೋಗುತ್ತೆ ಅಂತ ಹೇಳ್ತಾ ಇದ್ದೀರಾ?
ಹೋಗುತ್ತೆ ಅಂತ ಹೇಳ್ತಾವ್ರೆ.
ಮತ್ತೆ ಇನ್ನೂ ಸಹ ಸಾಕಷ್ಟು ಜನರು ಇಲ್ಲಿ ಇರುವಂತದ್ದು. ಅಂದ್ರೆ 1 ಗಂಟೆಯಿಂದನೂ ಸಹ ಇಲ್ಲಿ ಬಸ್ಗಳಿಗೋಸ್ಕರ ಜನ ಕಾಯ್ತಾ ಇದ್ದಾರೆ. ಆದ್ರೆ ಇಲ್ಲಿ ಬಸ್ಗಳು ಈಗ 1 ಗಂಟೆ ಆದ್ರೂ ಸಹ ತೆರಳ್ತಾ ಇಲ್ಲ. ಕೆಲವೊಂದು ಬಸ್ಗಳಲ್ಲಿ ಈಗ ಕಂಡಕ್ಟ್ರು ಇಲ್ಲಿಂದ ನಾವು ತೆರಳ್ತೀವಿ, ಆದ್ರೆ ತದನಂತರ ಮಧ್ಯದಲ್ಲಿ ಏನಾದ್ರು ಸಮಸ್ಯೆ ಆದ್ರೆ ಈ ಒಂದು ಸಮಸ್ಯೆಗೆ ನಾವು ಹೊಣೆಯಲ್ಲ ಅನ್ನೋದ್ರ ಬಗ್ಗೆ ಮಾತನಾಡ್ತಾ ಇರುವಂತದ್ದು. ಈಗ ಮತ್ತೊಬ್ಬರು ಪ್ರಯಾಣಿಕರಿದ್ದಾರೆ. ಸರ್, ಎಲ್ಲಿಗೆ ಹೋಗ್ಬೇಕಾಗಿತ್ತು ನೀವು? ಬಸ್ ಸಿಕ್ಕಿದೆಯಾ?
ಬಸ್ ಸಿಕ್ಕಿಲ್ಲ, ನಾವು ಚಿಕ್ಕಮಗಳೂರು ಶೃಂಗೇರಿ ಹೋಗಬೇಕಿತ್ತು.
ಎಷ್ಟೊತ್ತಿಂದ ಬಸ್ಸಿಗೋಸ್ಕರ ಕಾಯ್ತಾ ಇದ್ದೀರಾ?
ಈಗ ಜಸ್ಟ್ ಬಂದಿದ್ದಷ್ಟೇ.
ಓಕೆ, ಎಲ್ಲಿಂದ ಬಂದ್ರಿ?
ನಾವಿಲ್ಲೇ ಯಲಚೇನಹಳ್ಳಿ.
ಅಂದ್ರೆ ಈಗ ಬಸ್ಸು ಮುಷ್ಕರ ಇದೆ ಅಂತ ಇವತ್ತು ನಿನ್ನೆನೆ ಅವರು ಸಂಘಟನೆಯವರು ಘೋಷಣೆ ಮಾಡಿದ್ರು. ಇದ್ರ ಬಗ್ಗೆ ನಿಮ್ಗೆ ಮಾಹಿತಿ ಸಿಕ್ಕಿತ್ತಾ? ಆದ್ರೂ ಸಹ ಹೋಗ್ತಾ ಇದ್ದೀರಾ?
ಮಾಹಿತಿ ಸಿಕ್ಕಿತ್ತು, ಆದರೆ ಕೆಲವರೆಲ್ಲ ಇಲ್ಲ ಸ್ಟ್ರೈಕ್ ಮಾಡಲ್ಲ ಅಂತಿದ್ರು, ಹಾಗಾಗಿ ನಾವು ಹೊರಟಿದ್ದೀವಿ.
ಓಕೆ ಓಕೆ, ಅಂದ್ರೆ ಯಾರ್ಯಾರು ಹೋಗ್ತಾ ಇದ್ದೀರಾ? ಫ್ಯಾಮಿಲಿ ಜೊತೆ ಹೋಗ್ತಾ ಇದ್ದೀರಾ?
ಇಬ್ಬರಿದ್ದೀವಿ.
ಓಕೆ, ಇದು ಫ್ಯಾಮಿಲಿ ಜೊತೆ ಹೋಗ್ತಾ ಇರುವಂತಹ ಮಾತುಗಳಾಗಿರ್ಬೋದು. ಇನ್ನು ಸಾಕಷ್ಟು ಸಂಖ್ಯೆಯಲ್ಲಿ ಇವತ್ತು ಫ್ಯಾಮಿಲಿ ಜೊತೆ ಆಗಿರ್ಬೋದು ಅಥವಾ ಬೇರೆ ಬೇರೆ ಕೆಲಸಕ್ಕೆ ತೆರಳುವಂತಹ ಸಾಕಷ್ಟು ಜನರು ಇವತ್ತು ಇಲ್ಲಿಂದ ತೆರಳಬೇಕಾಗಿತ್ತು. ಆದರೆ ಬಸ್ಗಳು ಈಗ ಇಲ್ಲದೆ ಇರುವ ಕಾರಣಕ್ಕಾಗಿ ಜನರು ಸಂಕಷ್ಟವನ್ನು ಪಡ್ತಾ ಇದ್ದಾರೆ. ಜೊತೆಗೆ ನಿನ್ನೆ ಒಂದು ಸಂಘಟನೆಯ ಮುಖಂಡರು ಮಾತ್ರ ಬಸ್ಸು ಬಂದಿದೆ ಅಂತ ಹೇಳಿದ್ರು, ಮತ್ತೊಂದು ಸಂಘಟನೆಯವರು ನಾವು ಸಹಕಾರ ನೀಡೋದಿಲ್ಲ ಅಂತ ಹೇಳಿದ್ರು. ಹೀಗಾಗಿ ಜನರಿಗೂ ಸ್ವಲ್ಪ ಗೊಂದಲ ಆಗಿ ಬಸ್ಸು ಇರ್ಬೋದು ಅನ್ನೋದು ಕಾರಣಕ್ಕೋಸ್ಕರವೂ ಸಹ ಬಸ್ ನಿಲ್ದಾಣಕ್ಕೆ ಬಂದಿದ್ದಾರೆ. ಆದ್ರೆ ಪ್ರಮುಖ ಮೆಜೆಸ್ಟಿಕ್ ನ ಅಂದ್ರೆ KSRTCಯ ಪ್ರಮುಖ ಬಸ್ ನಿಲ್ದಾಣ ಈ ಒಂದು ಮೆಜೆಸ್ಟಿಕ್ ನಲ್ಲಿ ಇರೋದ್ರಿಂದ ಬೇರೆ ಬೇರೆ ಜಿಲ್ಲೆಗಳಿಗೆ ತೆರಳಬೇಕಾಗಿರುವಂತಹ
Right,
Okay.
ಸಾಕಷ್ಟು ಪ್ರಯಾಣಿಕರು ಈಗ ಬಸ್ಗಳಿಲ್ಲದೆ ಪರದಾಟವನ್ನ ಪಡ್ತಾ ಇರುವಂತದ್ದು. ಅವಿನಾಶ್.
yes, thank you ತಮ್ಮೆಲ್ಲ ಮಾಹಿತಿಗೆ. ಈಗ ಈ ರೀತಿ ಮುಷ್ಕರಕ್ಕೆ ಸಾರಿಗೆ ನೌಕರರು ಮುಂದಾಗಿರೋದ್ರಿಂದಾಗಿ ಜನ ಬದಲಿ ವ್ಯವಸ್ಥೆಯನ್ನು ಬದಲಿಸ್ತಾರೆ. ಸಹಜವಾಗಿ ಬೆಂಗಳೂರಿನಲ್ಲಿ ನಮ್ಮ ಮೆಟ್ರೋವನ್ನು ನೆಚ್ಕೊಂಡಿದ್ದಾರೆ. ಹಾಗಾಗಿ ನಮ್ಮ ಮೆಟ್ರೋದಲ್ಲಿ ಜನಸಾಗರ. ನಮ್ಮ ಮೆಟ್ರೋ ಮುಂಭಾಗ ಸುಮಾರು ಕಿಲೋಮೀಟರ್ವರೆಗೂ ಕೂಡ ಜನ ಕ್ಯೂ ನಿಂತಿದ್ದಾರೆ. ಜನಕ್ಕೆ ಹೋಗ್ಲೇಬೇಕು ತಮ್ಮ ಕೆಲಸ ಕಾರ್ಯಗಳಿಗೆ. ಬಸ್ ಇಲ್ಲ ಅಂತಂದ್ರೆ ಬದಲಿ ವ್ಯವಸ್ಥೆ ಏನು, ಮೆಟ್ರೋ ಇದೆ. ಹಾಗಾಗಿ ಮೆಟ್ರೋದಲ್ಲಿ ಜನಸಾಗರ. ಬಸ್ ಸರಿಯಾಗಿ ಸಿಗ್ತಿಲ್ಲ ಅಂತ ಜನ ಪರದಾಡ್ತಿದ್ದಾರೆ, ಮೆಟ್ರೋ ಮೊರೆ ಹೋಗಿದ್ದಾರೆ, ಕಿಲೋಮೀಟರ್ವರೆಗೆ ಕ್ಯೂ ನಿಂತಿದ್ದಾರೆ. ಸಹಜವಾಗಿ ನಿತ್ಯವೂ ಕೂಡ ಮೆಟ್ರೋ ಸಂಚರಿಸುವಂತಹ ಜನರ ಸಂಖ್ಯೆ ಬಹಳ ದೊಡ್ಡದಿದೆ. ಅದರಲ್ಲೂ ಇವತ್ತು ಬಸ್ಗಳು ಸಂಚರಿಸದೇ ಇರೋದ್ರಿಂದಾಗಿ ಆ ಜನ ಕೂಡ, ಆ ಪ್ರಯಾಣಿಕರು ಕೂಡ ಮೆಟ್ರೋವನ್ನೇ ನೆಚ್ಕೊಂಡಿದ್ದಾರೆ. ತೊಂದರೆಯಾಗದಂತೆ ಮೆಟ್ರೋ ಸಿಬ್ಬಂದಿಗಳ ನಿಯೋಜನೆಯನ್ನ ಮಾಡಲಾಗಿದೆ ಮೆಟ್ರೋ ನಿಲ್ದಾಣದಲ್ಲಿ. ಗಮನಿಸ್ತಾ ಇದ್ವಿ, ಬೇರೆ ಬೇರೆ ಊರುಗಳಿಂದ ಬಂದಿರ್ತಾರೆ, ಅಲ್ಲಿಂದ ತಮ್ಮ ತಮ್ಮ ಮನೆಗಳಿಗೆ ತೆರಳಬೇಕು ಅಂತ ಹೇಳಿ ನೋಡ್ತಿರ್ತಾರೆ. ಮೆಜೆಸ್ಟಿಕ್ ಬಸ್ ನಿಲ್ದಾಣದ ಸುತ್ತಮುತ್ತಲಿನ ಚಿತ್ರಣ ಅದು. ಬೆಳಗ್ಗೆ 7 ಗಂಟೆವರೆಗೆ ಕೆಲ ಬಸ್ಗಳು ಓಡಾಟ ನಡೆಸಿದ್ದು ಬಿಟ್ಟರೆ ನಂತರ ಎಲ್ಲ ಸ್ತಬ್ಧ ಆಗಿದೆ. ಹೀಗಾಗಿ ಮೆಟ್ರೋ ಸಂಚಾರಕ್ಕೆ ಜನ ಮುಂದಾಗ್ತಾ ಇರುವಂಥದ್ದು. ಮೆಟ್ರೋ ಪ್ರಯಾಣಿಕರಿಗೆ ತೊಂದರೆಯಾಗಬಾರದು ಅಂತ ಹೇಳಿ ಹೆಚ್ಚಿನ ಸಿಬ್ಬಂದಿಗಳ ನಿಯೋಜನೆ ಕೂಡ ಆಗಿದೆ. ಎಂದಿನಿಗಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬರ್ತಿದ್ದಾರೆ ಮೆಟ್ರೋ ಪ್ರಯಾಣಕ್ಕಾಗಿ. ಕಾದು ಕುಳಿತಿರುವಂತಹ ಜನರನ್ನ ಗಮನಿಸ್ತಾ ಇದ್ದೀವಿ ಬಸ್ ನಿಲ್ದಾಣಗಳಲ್ಲಿ. ನಂತರ ಈಗ ಮೆಟ್ರೋ ಆದರೂ ನಮ್ಗೆ ಸಿಗುತ್ತಾ ಅಂತ ಕಾಯ್ತಿದ್ದಾರೆ. ಮೆಜೆಸ್ಟಿಕ್ನ ಸುತ್ತಮುತ್ತಲಿನ ಚಿತ್ರಣ, ಅಲ್ಲಿ ಪೊಲೀಸ್ ಸಿಬ್ಬಂದಿಗಳನ್ನ ಕೂಡ ಗಮನಿಸ್ತೀವಿ. ಹೆಚ್ಚಿನ ಭದ್ರತೆಯನ್ನು ಒದಗಿಸಲಾಗ್ತಾ ಇದೆ. ಸಾರಿಗೆ ನೌಕರರ ಮುಷ್ಕರ ಇರುವಂತಹ ಹಿನ್ನೆಲೆಯಲ್ಲಿ ಯಾವುದೇ ಸಮಸ್ಯೆಗಳಾಗಬಾರದು ಜನಸಾಮಾನ್ಯರಿಗೆ ಅನ್ನುವಂತಹ ದೃಷ್ಟಿಯಿಂದ.